ದೇಶದ ಎಲ್ಲ Gas cylinder ಬಳಕೆದಾರರಿಗೆ ಇದೀಗ ಮತ್ತೊಮ್ಮೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್, ಹೊಸ ನಿಯಮವನ್ನ ಜಾರಿಗೆ ಮಾಡುವ ಮೂಲಕ Gas cylinder ಬಳಕೆದಾರರಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಇನ್ಮುಂದೆ Gas cylinder ಸಬ್ಸಿಡಿ ಹಣ ಪಡೆಯಲು ಪ್ರತಿಯೊಬ್ಬರು ಕೂಡ ಈ ಚಿಕ್ಕ ಕೆಲಸ ಮಾಡುವುದು ಕಡ್ಡಾಯ. ಜೊತೆಗೆ ನೀವು Gas cylinder ಬುಕ್ ಮಾಡಿ ಪಡೆದುಕೊಳ್ಳುವಾಗ ಇದನ್ನ ಹೇಳಿದ್ರೆ ಮಾತ್ರ ಇನ್ಮುಂದೆ ಗ್ಯಾಸ್ ಸಿಗಲಿದೆ, ಇಲ್ಲದಿದ್ರೆ ನಿಮಗೆ ಗ್ಯಾಸ್ ಸಿಗುವುದಿಲ್ಲ ಎಂದು ಕೇಂದ್ರ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಹಾಗಾದರೆ ಬನ್ನಿ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ನಿಯಮದಲ್ಲಿ ಏನಿದೆ, ಏನಿಲ್ಲ ಬದಲಾವಣೆಗಳು ಆಗಲಿದೆ ಎಂಬುದರ ಕುರಿತು ಕಂಪ್ಲೀಟ್ ವಿವರಣೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೇಂದ್ರ ಸರ್ಕಾರವು LPG gas cylinder booking, delivery ಮತ್ತು ಸಬ್ಸಿಡಿ ವ್ಯವಸ್ಥೆಯಲ್ಲಿ ಕಠಿಣ ನಿಯಮಗಳನ್ನೇ ಜಾರಿಗೆ ತಂದಿದೆ. Scheme for ration card and gas cylinder 2025ರ ಪ್ರಕಾರ ಹೊಸ ನಿಯಮಗಳು ಡಿಸೆಂಬರ್ 31, 2028ರವರೆಗೆ ಅನ್ವಯಿಸಲಿದೆ. ಈ ಬದಲಾವಣೆಗಳು ಪಾರದರ್ಶಕತೆ, ಸುರಕ್ಷತೆ ಮತ್ತು ಸಬ್ಸಿಡಿ ಸರಿಯಾದ ವಿತರಣೆಗೆ ಒತ್ತು ನೀಡುತ್ತದೆ. ಹೊಸ ನಿಯಮಗಳ ಪ್ರಮುಖ ಅಂಶಗಳು: ಕೆವೈಸಿ ಕಡ್ಡಾಯ. LPG gas cylinder ಬುಕ್ಕಿಂಗ್ ಮಾಡುವ ಮುನ್ನ ಗ್ರಾಹಕರು ಕೆವೈಸಿ ಪ್ರಕ್ರಿಯೆ ಪೂರ್ಣಗೊಳಿಸಿರಬೇಕು. ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಗ್ಯಾಸ್ ಏಜೆನ್ಸಿಯೊಂದಿಗೆ ಲಿಂಕ್ ಮಾಡಬೇಕು. ಒಟಿಪಿ ಮೂಲಕ ಆಧಾರ್ ದೃಢೀಕರಣ ಮಾಡಬೇಕು. ಕೆವೈಸಿ ಇಲ್ಲದಿದ್ದರೆ ಸಿಲಿಂಡರ್ ಡೆಲಿವರಿ ನಿರಾಕರಿಸಲ್ಪಡುತ್ತದೆ. ಒಟಿಪಿ ಮೂಲಕ ದೃಢೀಕರಣ. ಸಿಲಿಂಡರ್ ಬುಕ್ಕಿಂಗ್ ಮಾಡುವಾಗ ಒಟಿಪಿ ದೃಢೀಕರಣ ಕಡ್ಡಾಯ. ಇದು ವಂಚನೆ ಮತ್ತು ಬ್ಲಾಕ್ ಮಾರ್ಕೆಟ್ ಗ್ಯಾಸ್ ವ್ಯಾಪಾರವನ್ನ ತಡೆಯಲಿದೆ. ಸಬ್ಸಿಡಿ ಸರಿಯಾದ ಗ್ರಾಹಕರಿಗೆ ಬರುವಂತೆ ಖಚಿತಪಡಿಸುತ್ತದೆ. ಸಬ್ಸಿಡಿ ದುರುಪಯೋಗ ತಡೆ. ಹಿಂದೆ ಕೆಲವರು ಒಂದಕ್ಕಿಂತ ಹೆಚ್ಚು ಗ್ಯಾಸ್ ಕನೆಕ್ಷನ್ ಹೊಂದಿದ್ರು ಮತ್ತು ಸಬ್ಸಿಡಿ ಅಕ್ರಮವಾಗಿ ಪಡೆಯುತ್ತಿದ್ದರು. ಆಧಾರ್ ಲಿಂಕಿಂಗ್ ಮತ್ತು ಕೆವೈಸಿ ಮೂಲಕ ಇಂತಹ ಅಕ್ರಮಗಳನ್ನು ತಡೆಯಲಾಗುತ್ತದೆ. ಹೊಸ ನಿಯಮಗಳ ಪ್ರಯೋಜನಗಳು: ವಂಚನೆ ಕಡಿಮೆ, ಬ್ಲಾಕ್ ಮಾರ್ಕೆಟ್ ಮತ್ತು ಡೂಪ್ಲಿಕೇಟ್ ಬುಕ್ಕಿಂಗ್ ತಡೆ, ಸಬ್ಸಿಡಿ ಸರಿಯಾಗಿ ಆರ್ಥಿಕ ಸಹಾಯ ನಿಜವಾದ ಅಗತ್ಯವಿರುವವರಿಗೆ ಮಾತ್ರ, ಸುರಕ್ಷಿತ ಡೆಲಿವರಿ, ಒಟಿಪಿ ಮತ್ತು ಆಧಾರ ದೃಢೀಕರಣದೊಂದಿಗೆ ಸುರಕ್ಷಿತ ವ್ಯವಸ್ಥೆ, ಪಾರದರ್ಶಕತೆ, ಎಲ್ಲ ಲೆಕ್ಕಾಚಾರಗಳು ಡಿಜಿಟಲ್ ಆಗಿರುವುದರಿಂದ ಅಕ್ರಮಗಳು ಕಡಿಮೆ. ಗ್ರಾಹಕರು ಏನು ಮಾಡಬೇಕು? ಆಧಾರ್ ಮತ್ತು ಮೊಬೈಲ್ ನಂಬರ್ ಗ್ಯಾಸ್ ಏಜೆನ್ಸಿಯೊಂದಿಗೆ ಲಿಂಕ್ ಮಾಡಿ. ಕೆವೈಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಒಟಿಪಿ ದೃಢೀಕರಣದೊಂದಿಗೆ ಮಾತ್ರ ಬುಕ್ಕಿಂಗ್ ಮಾಡಿ. ಸಬ್ಸಿಡಿ ಲಾಭ ಪಡೆಯಲು ನಿಮ್ಮ ದಾಖಲೆಗಳನ್ನು ನವೀಕರಿಸಿ. ತಾತ್ಕಾಲಿಕ ತೊಂದರೆಯಾದರೆ ದೀರ್ಘಕಾಲದ ಲಾಭ. ಸರ್ಕಾರದ ಈ ಹೆಜ್ಜೆ ಸಾಮಾನ್ಯ ಜನತೆಗೆ ನ್ಯಾಯ ಮತ್ತು ಸುರಕ್ಷಿತ ಎಲ್ಪಿಜಿ ಸೇವೆ ನೀಡುವ ಗುರಿಯನ್ನ ಹೊಂದಿದೆ. ಸಿಲಿಂಡರ್ ಸಬ್ಸಿಡಿ ಪಡೆಯಲು ಬದಲಾದ ನಿಯಮಗಳು. ಸಬ್ಸಿಡಿ ಪಡೆಯಲು ನೀವು ನಿಮ್ಮ ಬ್ಯಾಂಕ್ ಖಾತೆ, ಆಧಾರ್ ಕಾರ್ಡ್ ಮತ್ತು ಗ್ಯಾಸ್ ಸಂಪರ್ಕವನ್ನು ಲಿಂಕ್ ಮಾಡಬೇಕಾಗುತ್ತದೆ. ಸರ್ಕಾರದ ನಿರ್ಧಾರಕ್ಕೆ ಅನುಗುಣವಾಗಿ ಸಬ್ಸಿಡಿ ಮೊತ್ತ ಬದಲಾಗುತ್ತದೆ. ಹೊಸ ನಿಯಮಗಳನ್ನು ಪಾಲಿಸಲು ಕೆಲವೊಂದು ದಾಖಲೆಗಳ ಅಗತ್ಯವಿರಲಿದೆ. ನಿಮ್ಮ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಲು ಮೊಬೈಲ್ ಸಂಖ್ಯೆ, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆಯ ವಿವರ, ಗ್ಯಾಸ್ ಸಂಪರ್ಕ ಪುಸ್ತಕ, ಹೀಗೆ ವೈಯಕ್ತಿಕ ಪೂರ್ಣಗೊಳಿಸಲು ಈ ದಾಖಲೆಗಳನ್ನು ಸಿದ್ಧವಾಗಿಡಿ.
ಈ ಬದಲಾವಣೆಯ ಮುಖ್ಯ ಉದ್ದೇಶ ವಂಚನೆಯನ್ನ ತಡೆಯುವುದು, ಸಿಲಿಂಡರ್ಗಳು ಬೀದಿಗಳಲ್ಲಿ ಮಾರಾಟವಾಗುವುದನ್ನು ತಡೆಯಲು ಮತ್ತು ಸಬ್ಸಿಡಿ ಸರಿಯಾದ ವ್ಯಕ್ತಿಗೆ ತಲುಪುವುದನ್ನು ಖಚಿತಪಡಿಸಿಕೊಳ್ಳುವುದು ಇದರ ಪ್ರಮುಖ ಗುರಿಯಾಗಿದೆ. ಅಲ್ಲದೆ ಯಾವುದೇ ಅಕ್ರಮಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ಹೊಸ ನಿಯಮವು ಅನುದಾನದ ಹಣದ ದುರುಪಯೋಗವನ್ನು ಕೂಡ ತಡೆಗಟ್ಟುತ್ತದೆ.